ಯಾವುದೇ ಒಂದು ಶುಭ ಕಾರ್ಯ ಶುರು ಮಾಡಿದಾಗ ಫಸ್ಟ್ ವಿಘ್ನೇಶ್ವರನ್ಗೆ ಪೂಜೆ ಸಲ್ಲಿಸಿ ಅವ್ರನ್ನ ನೆನೆಯುತ್ತಾ ಕಾರ್ಯಕ್ರಮಗಳು ನಡೆಯುತ್ತೆ. ಈ ವೇದಿಕೆಗೆ ಒಬ್ಬ ವಿಘ್ನೇಶ್ವರರಾಗಿ ನಮ್ಮ ನಾಗೇಶ್ ಸಾಹೇಬರು ಬಂದಿದ್ದಾರೆ. ಏನೇ ಬೇಕಂದ್ರು ಅವ್ರನ್ನ ಮಾತಾಡಿ ಆಮೇಲೆ ಬೇರೆ ಶುರು ಮಾಡ್ಬೇಕಾಗಿದೆ ಅಂತ ಒಂದು ಪರಿಸ್ಥಿತಿ ತುಂಬಾ ಅದ್ಭುತ. ಏನಂದ್ರೆ ಎಲ್ಲೋ ಒಂದ್ ಕಡೆ ಇವತ್ತಿನ ಬೆಳಗ್ಗೆ ಎಲ್ಲೋ ಒಂದ್ ಜಾಗದಲ್ಲಿ ನಾವೆಲ್ಲ ಸ್ನೇಹಿತರೆಲ್ಲ ಒಂದ್ ಜಾಗದಲ್ಲಿ ಸೇರಿದ್ವಿ. ಎಂ ಎಲ್ ಎ ನಮ್ಮ ನಾಗೇಶ್ ಸಾಹೇಬ್ರು ಹಣ ಕೊಡ್ತಾ ಇದ್ರು ಇದ್ರು ಅದ್ ಪಕ್ಕಕ್ಕೆ ಬಿಟ್ಬಿಟ್ರೆ ಸಮಯಕ್ಕೆ ಸ್ಪಂದಿಸ್ತಾ ಇದ್ರು. ಏನಾದ್ರು ಕಷ್ಟ ಅಂದ್ರೆ ಇನ್ನು ಅಧಿಕಾರಿಗೆ ಫೋನ್ ಮಾಡ್ರೆ ಅದೇನು ಕೆಲಸ ಮಾಡ್ಕೊಡ್ರಿ. ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ನೋಡಿದಿರ ಯಾರಾದ್ರೂ ಮಾಡ್ಕೊಡ್ತಾ ಇದ್ರೆ ಅಂದ್ರೆ ಅದನ್ನ ನಾವು ಇವತ್ತು ಈ ವೇದಿಕೆಯಲ್ಲಿ ನೆನೆಯಲೇಬೇಕಾಗತ್ತೆ. ನಾವು ಎಲ್ಲೇ ಇದ್ರೂನು ನಿಮ್ಮನ್ನ ನೆನೆಯುತ್ತಾ ಇರ್ತೀವಿ, ಅದ್ರಲ್ಲಿ ಏನೇ ಮಾತಿಲ್ಲ. ಅದೇ ರೀತಿ ನೀವು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಸಮಾಜ ಸೇವೆ ಅಂತ ಬಂದಂತ ನಮ್ಮ ಸಾಂಬಾಯಿ ಸಾಹೇಬ್ರು ಎಲ್ಲೋ ಒಂದ್ ಕಡೆ ನಾವು ಅಡ್ಡಿ ಹೇಳ್ಬೇಕಾಗಿತ್ತು. ನೋಡಿ, ನಾನು ಇದ್ದೀನಿ, ಇನ್ ಯಾರೋ ಬರ್ತಾ ಇದ್ದಾನೆ, ಅದನ್ನ ಅಡ್ಡ ಹೇಳ್ಬೇಕು ಅಂತ ಆ ಮಾತು ನೀವು ಹೇಳಿಲ್ಲ ಸಾಂಬಾಯಿ ಸಾಹೇಬ್ರೆ. ಇದನ್ನ ನಾವು ನೆನೀತೇವೆ. ಯಾಕಂದ್ರೆ ಯಾರೇ ಒಬ್ರು ಬಂದು ನಾನ್ ಸಮಾಜ ಸೇವಕ ನೆಕ್ಸ್ಟ್ ಬರ್ತಾ ಇದ್ದೀನಿ ಎಲೆಕ್ಷನ್ ಎಲ್ಲ ನನ್ಗೊಂದು ಪಾಸಿಟಿವ್ ಆಗಿ ನನ್ಗೊಂದು ಏನೋ ಅಡ್ಡ ಬರ್ತಾ ಇದ್ದಾನೆ, ಇದನ್ನ ಏನಾದ್ರು ಮಾಡಿ ಬರ್ದಿರ ಮಾಡ್ಬೇಕು ಅನ್ನೋದಕ್ಕೆ ಇವರು ಚಿಂತನೆಗಳಿರ್ತಾರೆ. ಆದ್ರೆ ಅವರೇ ಸಹಾಯ ಮಾಡಿ ಎಲ್ರಿಗೂ ಬಸ್ಗಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸಾಂಬಯ್ಯ ಅವರು. ಅವ್ರನ್ನ ಸದ್ಬಳಕೆ ಮಾಡ್ಕೊಂಡು ಎಲ್ಲಾ ತಾಲೂಕಿನ ಬಡವರಿಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದೇ ರೀತಿ ತಾವು ಮಾಡಿದ್ದೀರಾ. ಅದೇ ಜೊತೆ ಜೊತೆಗೆ ಎಷ್ಟೋ ಜನ ಸಮಾಜ ಸೇವಕರು ಬಂದಿದ್ದಾರೆ, ಚೆಕ್ಗಳು ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ, ಬೋನ್ಸ್ ಅಡ್ರೆಸ್ ಇಲ್ಲ ಅವರೆಲ್ಲ. ನೀವು ನಿಮ್ಮ ಕೈಯಲ್ಲಿ ಏನಾಗಿದೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಅದಕ್ಕೆ ಭಗವಂತ ಒಳ್ಳೇದ್ ಮಾಡ್ರಿ. ಜೊತೆ ಜೊತೆಗೆ ಎಲ್ಲ ಒಂದ್ ಕಡೆ ನಮ್ಮ ಸ್ವಾರ್ಥ ನಮ್ಮ ಪಕ್ಷದವರು, ಅದಕ್ಕೆ ಇನ್ನೊಂದ್ ಸ್ವಲ್ಪ ಖುಷಿ. ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ಮುನೇಶ್ ಅವರು ಸಮಾಜ ಸೇವೆಯಲ್ಲಾಗಿರ್ಬೋದು, ನಮ್ಮ ಕೃಷ್ಣನ ಜಟ್ಟಿ ಎರಡ್ ಸತಿ ಆಗಿದ್ರು ಅವರು, ಅವ್ರ ಕೈಯಲ್ಲಿ ಎಲ್ಲ ವೇದಿಕೆಯಲ್ಲವರೆಲ್ಲ ಹಿರಿಯರೇ, ಎಲ್ಲ ಸಹೋದರರೇ. ದಯವಿಟ್ಟು ಇವತ್ತು ಏನು ಗಣರಾಜ್ಯೋತ್ಸವ ಪ್ರಯುಕ್ತ ಭೀಮ್ Jai bheem cup ಅಂತ ಏನು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಿದ್ದಾರೆ, ಎಲ್ರಿಗೂ ಶುಭವಾಗ್ಲಿ, ಶುಭಾಶಯಗಳು ಕೋರ್ತಾ ಇದ್ದೀನಿ. ಚೆನ್ನಾಗಿ ಆಟ ಆಡಿ ಗೆದ್ದು ನಿಮ್ಮ ಕುಟುಂಬಕ್ಕೆ, ತಾಲೂಕ್ಗೆ, ನಾಡಿನ ಜನತೆಗೆ ನೀವು ಗೌರವ ತರಬೇಕು, ನೀವು ಸಮೃದ್ಧರಾಗಿ ಮುಂದೆ ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಹೇಳ್ತಾ ಎಲ್ರಿಗೂ ಶುಭಾಶಯ ಹೇಳ್ತಾ ಜೈ ಭೀಮ್, ಜೈ ಭಾರತ್. ಎಲ್ರಿಗೂ, ಮಾಧ್ಯಮದವ್ರಿಗೂ ಮತ್ತೆ ವೇದಿಕೆಯಲ್ಲಿ ಎಲ್ರಿಗೂ.